Guys, ಎಲ್ಲರಿಗೂ ಕೂಡ welcome back ಅಂತಾನೆ ಹೇಳ್ಬೋದು. ಇವತ್ತಿನ ಸೋಮವಾರದ ಸಂಚಿಕೆಯ ಮೊದಲನೇ ಪ್ರೋಮೋನು ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಪ್ರೋಮೋ ಸಖತ್ತಾಗಿದೆ, ಅದರ ಕಂಪ್ಲೀಟ್ ರಿವ್ಯೂ ಅನ್ನ ನೋಡ್ತಾ ಹೋಗೋಣ. ಈ ಒಂದು ಪ್ರೋಮೋದಲ್ಲಿ ಏನಿದೆ ಅಂತ ನೋಡ್ತಾ ಹೋದಾದ್ರೆ, ನಿನ್ನೆ ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಮೂರು ಜನ ಕಂಟೆಸ್ಟೆಂಟ್ಗಳು ನೇರವಾಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮ ರಘು ಅವರಾಗಿರ್ಬೋದು, ರಿಷಾ ಅವರಾಗಿರ್ಬೋದು, ಅದರ ಜೊತೆಗೆ ನೋಡ್ತಾ ಹೋದಾದ್ರೆ ಸೂರಜ್ ಅವರು ಆಗಿರ್ಬೋದು ಅಂತ ಹೇಳ್ಬೋದು. ಇದರಲ್ಲಿ ತುಂಬಾನೇ ಸ್ಟ್ರಾಂಗ್ ಆಗಿ ಕಾಣ್ತಾ ಇರೋದು ರಘು ಅಂತ ಹೇಳ್ಬೋದು. ಎಲ್ಲ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು ಮಲಗಿಕೊಂಡಿದ್ದಾರೆ. ಅವರು ಎದ್ದ ಕೂಡಲೇ ಒಂದು ಮೈಕನ್ನು ಹಿಡಿದುಕೊಂಡು ಬಿಗ್ ಬಾಸ್ ಮನೆಗೆ ನಮ್ಮ ರಘು ಅವರು ಎಂಟ್ರಿ ಕೊಡ್ತಾರೆ ಅಂತ ಹೇಳ್ಬೋದು. ಇದು ರೆಸಾರ್ಟ್ ಅಲ್ಲ, ಬೇಗ ಬೇಗ ಎದ್ದೇಳಿ ಅಂತ ಹೇಳಿ ಎಲ್ಲರ ಮೇಲೆ ಎಲ್ಲರನ್ನು ಕೂಡ ಎಬ್ಬಿಸ್ತಾರೆ ಅಂತ ಹೇಳ್ಬೋದು. ನಂತರ ನಮ್ಮ ಬಿಗ್ ಬಾಸ್ ಒಂದು ಟಾಸ್ಕ್ ಅನ್ನು ಕೂಡ ಕೊಡ್ತಾರೆ. ಅವರು ಯಾವ ರೀತಿಯಾಗಿ ಬಿಗ್ ಬಾಸ್ ಮನೆಯಲ್ಲಿ ಆಟ ಆಡ್ತಾ ಇದ್ದಾರೆ ಎಂಬುದರ ಬಗ್ಗೆ ಅಲ್ಲಿ ಗಾರ್ಡನ್ ಏರಿಯಾದಲ್ಲಿ ಒಂದು ಚೇರ್ ಹಾಕಿದ್ದಾರೆ. ಆ ಚೇರ್ ನಲ್ಲಿ ಕೂರಿಸಿ ಅವರಿಗೆ ತಣ್ಣೀರನ್ನು ಬೆಳಿಗ್ಗೆ ಎದ್ದ ತಕ್ಷಣ ಅವರ ಮೈ ಮೇಲೆ ಸುರಿಬೇಕು ಅನ್ನುವಂತ ಒಂದು ಟಾಸ್ಕ್ ಅನ್ನು ನಮ್ಮ ಬಿಗ್ ಬಾಸ್ ನೀಡಿದ್ದಾರೆ ಅಂತ ಹೇಳ್ಬೋದು. ಈ ಒಂದು ಟಾಸ್ಕ್ ನಲ್ಲಿ ನಮ್ಮ ರಘು ಆಗಿರ್ಲಿ, ಅದರ ಜೊತೆಗೆ ಅಶ್ವಿನಿ ಹಾಗೆ ಜಾನ್ವಿ ಅವರ ನಡುವೆ ತುಂಬಾನೇ ದೊಡ್ಡ ಫ್ರಿಕ್ಷನ್ ಉಂಟಾಗಿದೆ ಅಂತ ಹೇಳ್ಬೋದು. ಒಂದು ಸಖತ್ ಆಗಿರುವಂತಹ ಒಂದು ಬಂದ ತಕ್ಷಣವೇ ನಮ್ಮ ರಘು ಅವರು ಧಮಾಕ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಅಶ್ವಿನಿ ಅವರು ಕೂಡ ಏಕವಚನದಲ್ಲಿ ಮಾತನಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಅದರ ಜೊತೆಗೆ ನಮ್ಮ ರಘು ಅವರು ಕೂಡ ಏಕವಚನದಲ್ಲಿ ಮಾತನಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಅದರ ಜೊತೆಗೆ ಜಾನ್ವಿ ಅವರು ಕೂಡ ಅಂತಾನೆ ಹೇಳ್ಬೋದು. ಹೋಗಿಲೆ ಬಾರಲೆ ಎನ್ನುವರ ಮಟ್ಟಿಗೆ ಎಲ್ಲರೂ ಕೂಡ ಈಗ ಮಾತನಾಡ್ಲಿಕ್ಕೆ ಶುರು ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಒಟ್ನಲ್ಲಿ ಇವರ ನಡುವೆ ಮುಂದೆ ಬರುವಂತ ದಿನಗಳಲ್ಲಿ ನಮಗೆ ಗೊತ್ತಾಗ್ತಾ ಹೋಗ್ತಾ ಇದೆ, ಇವರ ನಡುವೆ ದೊಡ್ಡ ಜಗಳವೇ ನಡೆಯಲಿದೆ ಅಂತ ನಮಗೀಗ ಸದ್ಯ ಇವಾಗ ಈ ಪ್ರೋಮೋನ್ನು ನೋಡಿದ್ರೆ ಅನಿಸ್ತಾ ಇದೆ ಅಂತಾನೆ ಹೇಳ್ಬೋದು. ಯಾವ ಒಂದು ಕಾರಣಕ್ಕಾಗಿ ಏಕವಚನದಲ್ಲಿ ಮಾತನಾಡ್ಲಿಕ್ಕೆ ಶುರು ಮಾಡಿದ್ರು, ಯಾವ ಕಾರಣಕ್ಕಾಗಿ ಯಾವ ಒಂದು ಜಗಳ ಶುರು ಆಯ್ತು ಅಂತ ನಾವು ಇವತ್ತಿನ ಎಪಿಸೋಡ್ ಬರೋರು ಕೂಡ ವೇಟ್ ಮಾಡಿ ನೋಡೋಣ. ಒಟ್ನಲ್ಲಿ ಇವತ್ತಿನ ಒಂದು ಪ್ರೋಮೋದಲ್ಲಿ ನಮ್ಮ ರಘು ಅವರು ಬಾಯಿಗೆ ಬಂದ ಹಾಗೆ ನಮ್ಮ ಅಶ್ವಿನಿ ಗೌಡ ಅವರಿಗೆ ಬೈಲಿಕ್ಕೆ ಶುರು ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಒಟ್ನಲ್ಲಿ ಒಂದು ಸಖತ್ತಾಗಿರುವಂತ ಜಗಳ ಇವತ್ತಿನ ಒಂದು ಎಪಿಸೋಡ್ ನಲ್ಲಿ ಕಾದಿದೆ ಅಂತ ಹೇಳ್ಬೋದು. ಒಟ್ನಲ್ಲಿ ನೋಡ್ತಾ ಹೋಗೋದಾದ್ರೆ ಈಗಂತ ಬಿಗ್ ಬಾಸ್ ಮನೆಯಲ್ಲಿ ಒಟ್ಟಾರೆಗೆ ಹದಿನೇಳು ಜನ ಕಂಟೆಸ್ಟೆಂಟ್ಗಳು ಇದ್ದಾರೆ. ನಮ್ಮ ಮಂಜು ಭಾಷಿಣಿ ಹಾಗೆ ಅಶ್ವಿನಿ ಎಸ್ ಅವರು ಶನಿವಾರದ ಸಂಚಿಕೆಯಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರ ಹೋದ್ರು. ಅದ್ರ ಜೊತೆಗೆ ಮಿಡ್ ವೀಕ್ ಅನಿಮೇಷನ್ ಅಲ್ಲಿ ನಮ್ಮ ಡಾಗ್ ಸತೀಶ್ ಅವರು ಹೊರ ಹೋಗಿದ್ರು ಅಂತ ಹೇಳ್ಬೋದು. ಒಟ್ಟಾರೆ ಅವರೆಲ್ಲರೂ ಕೂಡ ಖಾಲಿ ಆದ್ಮೇಲೆ ಮತ್ತೆ ಬಿಗ್ ಬಾಸ್ ಮನೆಗೆ ಮೂರು ಜನ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟ ಮೇಲೆ ಈಗ ಬಿಗ್ ಬಾಸ್ ಮನೆಯ ಸರ ಸ್ಪರ್ಧಿಗಳ ಸಂಖ್ಯೆ ಹದಿನೇಳಕ್ಕೆ ಏರಿಕೆ ಆಗಿದೆ ಅಂತ ಹೇಳ್ಬೋದು. ಈಗ ನಿಜವಾದ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಆಟ ಶುರು ಆಗಿದೆ ಅಂತ ಹೇಳ್ಬೋದು. ಒಟ್ನಲ್ಲಿ ಈಗ ಸದ್ಯ ನೋಡ್ತಾ ಹೋಗೋದಾದ್ರೆ ಗಿಲ್ಲಿ, ಕಾವ್ಯ, ಸ್ವಲ್ಪ ಮಟ್ಟಿಗೆ ಧನುಷ್, ಅದರ ಜೊತೆಗೆ ಅಶ್ವಿನಿ ಗೌಡ ಅವರು ತುಂಬಾನೇ ಸ್ಟ್ರಾಂಗ್ ಆಗಿ ಈಗ ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಮೊದಲನೆಯ ಒಂದು ಬ್ಯಾಚ್ ನಲ್ಲಿ ಇರುವಂತ ಸ್ಪರ್ಧಿಗಳು ಸ್ಟ್ರಾಂಗ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಇನ್ನು ಉಳಿದಿರುವಂತವ್ರು ಯಾರು ಕೂಡ ಅಷ್ಟೊಂದು ಕೂಡ ಅಷ್ಟೊಂದು ಫ್ಯಾನ್ ಫಾಲೋಯಿಂಗ್ ಅನ್ನ ಬಿಲ್ಡ್ ಮಾಡ್ಕೊಂಡಿಲ್ಲ. ನೋಡೋಣ ಇಲ್ಲಿ ಬಂದಿರುವಂತ ಮೂರು ವೈಲ್ಡ್ ಕಾರ್ಡ್ಗಳು ಯಾವ ರೀತಿಯಾಗಿ ಧಮಾಕ ಮಾಡ್ತಾರಂತ. ನಮ್ಮ ಹೋದ್ ಸೀಸನ್ ಹನುಮಂತರ ತರ ಬಂದು ಯಾರಾದ್ರೂ ಕೂಡ ಗೆದ್ಕೊಂಡು ಹೋಗ್ತಾರ ಅಥವಾ ಆ ಒಂದು ಟುಸ್ ಪಟಾಕಿಯಾಗಿ ನಡು ಮಧ್ಯದಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರಂತ ನಾವೆಲ್ಲರೂ ಕೂಡ ವೇಟ್ ಮಾಡಿ ನೋಡೋಣ. ಒಟ್ ನೋಡ್ತಾ ಹೋಗೋಣ. ಒಟ್ನಲ್ಲಿ ಈ ಒಂದು ಮೂರು ಜನ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳ ಪೈಕಿ ನಿಮ್ಮನ್ನು ಯಾರು ಇಂಪ್ರೆಸ್ ಮಾಡಿದ್ರು ಎಂಬುದನ್ನು ಕೂಡ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.